ಮೀನುಗಾರಿಕಾ ಮಹಾವಿದ್ಯಾಲಯದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅನ್ನು ಪ್ರಾರಂಭಿಸಲಾಗಿದೆ. ಈ ತರಬೇತಿ ಕೇಂದ್ರದಲ್ಲಿ ನಿರುದ್ಯೋಗಿ ಯುವಕರಿಗೆ, ಆಸಕ್ತರಿಗೆ ಹೊಸ ಉದ್ಯೋಗವನ್ನು ಪ್ರಾರಂಭಿಸಲು ಮೀನುಗಾರಿಕೆಯಲ್ಲಿ ಇರುವಂತಹ ಹಲವಾರು ವಿಷಯಗಳ ಬಗ್ಗೆ ತರಬೇತಿ ನೀಡಲಾಗ್ತದೆ.
ಇವೆಲ್ಲ ಉತ್ಪನ್ನಗಳನ್ನು ಮಾಡಲಿಕ್ಕೆ ಕನಿಷ್ಠ ಅವರಿಗೆ ಒಂದು ಓದಲಿಕ್ಕೆ ಬರಲಿಕ್ಕೆ ಬಂದರೆ ಸಾಕಾಗ್ಬೋದು. ಮಿನಿಮಮ್ ಎಜುಕೇಷನನ್ನು ನಾವು ಪ್ರಿಸ್ಕ್ರೈಬ್ ಮಾಡಿರ್ತೀವಿ. ಅಂದರೆ 10ನೇ ತರಗತಿ ಮೇಲೆ ಇರಬೇಕು ಅಂತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ರಾಕೇಶ್ ಅಂತ. ಮೀನುಗಾರಿಕಾ ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಿದ್ದೀನಿ. ಇದು ನೀವು ನೋಡ್ತಿರುವಂಥ ಜಾಗ ಮೀನುಗಾರಿಕಾ ಕಾಲೇಜಿನಲ್ಲಿ ಜಲಕೃಷಿ ವಿಭಾಗಕ್ಕೆ ಸೇರಿದಂತಹ research and instructional fish farm ಅಂತ. ಈ ಫಿಶ್ ಫಾರ್ಮ್ನಲ್ಲಿ ನಮ್ಮ ಮುಖ್ಯ ಉದ್ದೇಶ ಏನಂದರೆ, ಇದು ನಮ್ಮ ವಿದ್ಯಾರ್ಥಿಗಳಿಗೆ ಸಂಶೋಧನಾ ಕಾರ್ಯಗಳಿಗೆ, ಅದರ ಜೊತೆಗೆ ರೈತರಿಗೆ ಮೀನು ಕೃಷಿಯ ಬಗ್ಗೆ ಮಾಹಿತಿ ಅದನ್ನು ಕೊಡುವ ಸಲುವಾಗಿ, ಮತ್ತು ಒಂದಷ್ಟು ಮೀನುಗಳ ತಳಿಗಳನ್ನು ನಾವಿಲ್ಲಿ ಅವುಗಳ ಮರಿಗಳನ್ನು ಉತ್ಪಾದಿಸಿ ರೈತರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ. ಹಾಗೆ ಮೀನು ಕೃಷಿಗೆ ಬಂದಾಗ ನಾವು ಒಂದಷ್ಟು ವೀಡಿಯೋಗಳನ್ನು ನಾವು ನೋಡಿರ್ತೀವಿ, ಯಾವುದು ಯೂಟ್ಯೂಬ್ಗಳಲ್ಲಾಗಿರ್ಬೋದು, ಫೇಸ್ಬುಕ್ಗಳಲ್ಲಾಗಿರ್ಬೋದು, ಒಂದಷ್ಟು ತಪ್ಪು ಮಾಹಿತಿಗಳು ಅಂತ ನಾನು ಹೇಳ್ತೀನಿ. ಯಾಕೇಳಿದರೆ ನಾನಿಲ್ಲಿ ಈ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತೀನಿ, ಅಂದರೆ ಸಹಾಯಕ ಪ್ರಾಧ್ಯಾಪಕ, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದೀನಿ. ಹಾಗಾಗಿ ನಾನು ಕೆಲವೊಂದಷ್ಟು ಮಾಹಿತಿಗಳನ್ನ ಹೇಳಲೇಬೇಕಾಗ್ತದೆ. ಒಂದು ತಪ್ಪು ತಿಳುವಳಿಕೆಗಳ ಬಗ್ಗೆ ಯಾವ್ದು ಹೇಳಿದರೆ, ಒಂದಷ್ಟು ವೀಡಿಯೋಗಳಲ್ಲಿ ಹೇಳ್ತಾರೆ ಈ ಕಟ್ಲ ರೋಹುಗಳಾಗಿರ್ಬೋದು 6 ತಿಂಗಳಲ್ಲಿ 2 kg ಬೆಳೀತದೆ, 3 kg ಬೆಳೀತದೆ. ಇದು ತಪ್ಪು ಮಾಹಿತಿ. ಯಾಕೆ ಹೇಳಿದರೆ ನಾವು ಉತ್ತಮವಾದ ನೀರಿನ ಗುಣಮಟ್ಟ ಆಗಿರ್ಬೋದು, ಉತ್ತಮವಾದ ಆಹಾರವಾಗಿರ್ಬೋದು, ಉತ್ತಮವಾದ ವಾಟರ್ ಎಕ್ಸ್ಚೇಂಜ್ ಹೇಳ್ತೀವಿ, ಅದು ಸಮಯಕ್ಕನುಗುಣವಾಗಿ ಮಾಡಿದಾಗ ಮಾತ್ರ ನಮಗೆ ಒಳ್ಳೆಯ ಬೆಳವಣಿಗೆ ಬರುವಂಥದ್ದು. ಕಟ್ಲ ಆಗಿರ್ಬೋದು, ರೋಹು ಆಗಿರ್ಬೋದು, ನಾವು ಉತ್ತಮ ಫೀಡ್, ಉತ್ತಮ ವಾತಾವರಣ ಕೊಟ್ಟಾಗ ವರ್ಷಕ್ಕೆ 1 kgಯಷ್ಟು ಮಾತ್ರ ಬೆಳೆಯುವಂಥದ್ದು. ಇದು ರೈತರು ಆದಷ್ಟು ಗಮನದಲ್ಲಿಟ್ಟುಕೊಳ್ಳಬೇಕಾದಂತಹ ಅಂಶ. ಹಾಗೆ ತಳಿಗಳಿಗೆ ಬಂದಾಗ 6 ತಳಿಗಳು ನಮ್ಮ ಕಾರ್ಪ್ಗಳಲ್ಲಿ, 3 ದೇಶಿ, ಇನ್ನೊಂದು 3 ವಿದೇಶಿಗಳು. ದೇಶಿ ತಳಿಗಳಲ್ಲಿ ನಾವು 3 ಪ್ರಮುಖ ವೆರೈಟಿಗಳು, ಅದರಲ್ಲಿ ಕಟ್ಲ, ರೋಹು, ಮೃಗಾಲ್ ಅಂತ. ಅದೇ ವಿದೇಶಿ ತಳಿಗಳಲ್ಲಿ ಗ್ರಾಸ್ ಕಾರ್ಪ್, ಸಿಲ್ವರ್ ಕಾರ್ಪ್ ಮತ್ತು ಕಾಮನ್ ಕಾರ್ಪ್ ಅಂತಹ ತಳಿಗಳನ್ನು ಸಾಕಬಹುದು. ಇದು 6 ತಳಿಗಳನ್ನು ಬಿಟ್ಟು ಇನ್ನೊಂದಷ್ಟು ತಳಿಗಳು, ಯಾಕಂದರೆ ನಾವು ಈ ದಕ್ಷಿಣ ಕನ್ನಡ ಉಡುಪಿ ಭಾಗಕ್ಕೆ ಬಂದಾಗ ಅಲ್ಲಿ ಒಂದಷ್ಟು ಜನ, ಭಾಳಷ್ಟು ಜನ ಸಮುದ್ರದ ಮೀನನ್ನು ತಿನ್ನುವರಿರ್ತಾರೆ. ಹಾಗಾಗಿ ನಾವೊಂದಷ್ಟು ತಳಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಬೇಕಾಗ್ತದೆ. ಇಲ್ಲಿ ಯಾವ ತಳಿಗಳಿಗೆ ಬೇಡಿಕೆ ಇದೆ ಅದರ ಅನುಗುಣವಾಗಿ ನಾವು ತಳಿಗಳನ್ನು ಆಯ್ಕೆ ಮಾಡಬೇಕಾಗ್ತದೆ. ಹಾಗಾಗಿ ಮಂಗಳೂರಿಗೆ ಬಂದಾಗ ಒಂದಷ್ಟು ತಳಿಗಳು, ತಿಲಾಪೆ ಆಗಿರ್ಬೋದು, ರೂಪ್ಚಂದ್ ಅಂತ ಹೇಳ್ತೀವಿ, ಇವಾಗ ಸಿಲ್ವರ್ ಪಾಂಫ್ರೆಟ್, ಸಿಲ್ವರ್ ಮಾಂಜಿ ಅಂತ ಮಾರ್ತಿದ್ದಾರೆ, ಅಂಥ ವೆರೈಟಿಗಳಾಗಿರ್ಬೋದು ಅಥವಾ ಮಡಿಂಜಿ ಆಗಿರ್ಬೋದು, ಇಂತಹ ಮೀನು ತಳಿಗಳನ್ನು ನಾವಿಲ್ಲಿ ಸಾಕ್ಬೋದು. ಈಗ ಅಲಂಕಾರಿಕ ಮೀನುಗಳು ಅಂದರೆ ಆರ್ನಮೆಂಟಲ್ ಫಿಶಸ್ ಬಂದಾಗ ಅದರಲ್ಲಿ ಬ್ರೀಡಿಂಗ್ ಅಂತ ವಿಷಯ ಬಂದಾಗ 2 ಟೈಪ್ ಇರ್ತದೆ. ಒಂದು ಮೊಟ್ಟೆ ಇಟ್ಟು ಮರಿ ಮಾಡುವಂಥ ಮೀನುಗಳು ನೀವು ಹೇಳಿದಾಗೆ, ಇನ್ನೊಂದು ಡೈರೆಕ್ಟಾಗಿ ಮರಿ ನೀಡುವಂಥ ಮೀನುಗಳು. ಮೊಟ್ಟೆ ಇಟ್ಟು ಮರಿ ಮಾಡುವಂಥ ಮೀನುಗಳಲ್ಲಿ ಸ್ವಲ್ಪ ಜಾಸ್ತಿ ಕೇರ್ ತಗೊಳ್ಬೇಕಾಗ್ತದೆ. ಯಾಕೇಳಿದರೆ ಮೊಟ್ಟೆಗಳು ಬೇಗ ಆಗಷ್ಟು ಬೇಗ ಫಂಗಸ್ ಆಗೋದು ಜಾಸ್ತಿ, ಅದರಲ್ಲಿ ಸ್ವಲ್ಪ ಕೇರ್ ಜಾಸ್ತಿ ಬೇಕಾಗ್ತದೆ. ಅಂದರೆ ಎಲ್ಲ ಮೊಟ್ಟೆಗಳು ಹೊಡೆದು ಮರಿ ಆಗ್ತದೆ ಅಂತ ಹೇಳೋಕ್ಕಾಗೋದಿಲ್ಲ, ಸ್ವಲ್ಪ ಒಂದಷ್ಟು ಅದರ ಬಗ್ಗೆ ತಿಳುವಳಿಕೆ ಬೇಕಾಗ್ತದೆ. ಆ ರೀತಿ ನೀವು ಮಕ್ಕಳ ವಿಷಯಕ್ಕೆ ಬಂದಾಗ ಅತಿ ಸುಲಭವಾಗಿ ಬ್ರೀಡ್ ಆಗುವಂಥದ್ದು ಒಂದಷ್ಟು ಡೈರೆಕ್ಟ್ ಮರಿ ಹಾಕುವಂಥದ್ದು. ಅವುಗಳು ಗಪ್ಪೀಸ್ ಆಗಿರ್ಬೋದು, ಮೌಲಿಗಳಾಗಿರ್ಬೋದು, ಸೋಟೆಲ್ಗಳಾಗಿರ್ಬೋದು, ಇಂಥ ಮೀನುಗಳು ಡೈರೆಕ್ಟಾಗಿ ಮರಿಗಳನ್ನು ಹಾಕ್ತದೆ. ಈಗ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಗಪ್ಪೀಸ್ ಅಂತ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ನಮ್ಮ ಕಾಲೇಜಲ್ಲಿ. ಬೇರೆ ಅಕ್ವೇರಿಯಂಗಳ ಶಾಪ್ಗಳಿಗೆಲ್ಲ ಕಂಪೇರ್ ಮಾಡಿದಾಗ ನಾವು ಬಹಳಷ್ಟು ಕಡಿಮೆ ರೇಟ್ ದರಗಳಲ್ಲಿ ಇದನ್ನು ಕೊಡ್ತೇವೆ. ಈ ಮೀನುಗಳು ನಿಮಗೆ ಡೈರೆಕ್ಟಾಗಿ ಮರಿ ಹಾಕುವಂಥದ್ದು. ನಮ್ಮ ಅಕ್ವೇರಿಯಂಗಳಿಗೆ ಕೂಡ ಬಹಳ ಸುಂದರವಾಗಿ ಕಾಣಿಸ್ತದೆ ಬಿಟ್ಟಾಗಿ ಈ ಇಂಥ ಮೀನುಗಳನ್ನು. ಮತ್ತು ಇವುಗಳ ಮರಿಗಳ ಸಾಕಾಣಿಕೆ ಕೂಡ ಬಹಳಷ್ಟು ಸುಲಭ ಬೇರೆ ಮೊಟ್ಟೆ ಇಡುವ ಮೀನುಗಳಿಗೆ ಹೋಲಿಸಿದಾಗ. ಮತ್ತು ಅಕ್ವೇರಿಯಂ ಫಿಶಸ್ಗಳ ಫೀಲ್ಡ್ಗೆ ಬಂದಾಗ ಆಯ್ಕೆಗಳು ಜನಗಳ ಮೇಲೆ ಅನುಭವ ಅಂದರೆ ಅವಲಂಬಿತ ಆಗಿರ್ತದೆ. ಯಾಕೇಳಿದರೆ ಒಬ್ಬೊಬ್ಬರ ಚಾಯ್ಸ್, ಒಬ್ಬೊಬ್ಬರ ಟೇಸ್ಟ್ ಚೇಂಜ್ ಆಗಿ ಹೋಗ್ತದೆ. ಅಕ್ವೇರಿಯಂ ಫಿಶ್ ಫೀಲ್ಡಿಗೆ ಬಂದಾಗ 1 ರೂಪಾಯಿಯಿಂದ ಹಿಡಿದು ಲಕ್ಷ ರೂಪಾಯಿವರೆಗಿನ ಮೀನುಗಳಿವೆ, ಬಹಳಷ್ಟು ತಳಿಗಳು. ಅದರಲ್ಲಿ ನಮ್ಮ ಕಾಲೇಜಲ್ಲಿ ಒಂದಷ್ಟು ವೆರೈಟಿಗಳನ್ನು ನಾವು ಅಕ್ವೇರಿಯಂ ಫಿಶ್ಗಳನ್ನು ನಾವು ಇಲ್ಲಿ ಬ್ರೀಡ್ ಮಾಡಿ ಆದಷ್ಟು ಅಂದರೆ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ನಾವು ನಮ್ಮ ರೈತರಿಗಾಗಿರ್ಬೋದು ಅಥವಾ ಅಕ್ವೇರಿಯಂ ಫಿಶ್ನ ಯಾರು ಬಹಳಷ್ಟು ಪ್ರೀತಿಯಿಂದ ಸಾಕ್ತಾರೋ ಅವರಿಗೆ ಕೊಡ್ತೀವಿ. ಗಪ್ಪೀಸಿಗೆ ಬಂದಾಗ ನಾವು ಬಹಳಷ್ಟು ಕಡಿಮೆ ದರ 10 ರೂಪಾಯಿ ಆ ದರದಿಂದ ನಾವು ಶುರು ಮಾಡ್ತೀವಿ. ಅದೇ ಒಂದು 3-4 ವೆರೈಟಿಗಳ ಜೀಬ್ರಾ ಫಿಶ್ಗಳು ನಮ್ಮ ಹತ್ರ ಇದೆ. ಅದರಲ್ಲೊಂದು ಮುಖ್ಯವಾದ ಅಂದರೆ ವೇಲ್ಟೇಲ್ ಜೀಬ್ರಾ ಅಂತ ನಮ್ಮ ಹತ್ರ ಇದೆ. ಸದ್ಯಕ್ಕೆ ಇದು ಮಂಗಳೂರಲ್ಲಿ ಭಾಳಷ್ಟು ಕಡಿಮೆ, ಎಲ್ಲ ಅಕ್ವೇರಿಯಂ ಶಾಪ್ಗಳಲ್ಲಿ ಇಲ್ಲ, ನಮ್ಮಲ್ಲಿ ಆ ಮೀನು ಲಭ್ಯವಿದೆ. ಅದು ಕೂಡ ನಾವು ಭಾಳಷ್ಟು ಕಡಿಮೆ ದರದಲ್ಲೇ ನಾವು ನಮ್ಮ ರೈತರಿಗಾಗಿರ್ಬೋದು ಅಥವಾ ಅಕ್ವೇರಿಯಂ ಶಾಪ್ಗಳ ಮಾಲಕರಿಗಾಗಿರ್ಬೋದು ನಾವು ಕೊಡ್ತಾ ಇದ್ದೀವಿ. ಈ ನಮ್ಮ ಕಾಲೇಜಿನ ಫಾರ್ಮ್ ಸೋಮವಾರದಿಂದ ಶನಿವಾರದವರೆಗೆ, ಅದೇ ನಾವು ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಿಗ್ಗೆ 9:30ರಿಂದ ಸಾಯಂಕಾಲ 5 ಗಂಟೆವರೆಗೆ ತೆರೆದಿರ್ತದೆ. ಅದೇ ಶನಿವಾರ ನಮಗೆ ಅರ್ಧ ದಿನ ಡ್ಯೂಟಿ ಇರೋದ್ರಿಂದಾಗಿ ಮಧ್ಯಾಹ್ನ 1:30 ತನಕ ಇಲ್ಲಿ ನಾವು ಯಾರಾದರೂ ಆಸಕ್ತರು ಬಂದು ಇಲ್ಲಿ ನಮ್ಮಿಂದ ಫಿಶ್ಗಳು, ಕಾಲೇಜು ವೆಬ್ಸೈಟ್ಗಳಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ನ ನಂಬರ್ ಇದೆ, ನಮ್ಮ ಸ್ಟಾಫ್ಗಳ ನಂಬರ್ಗಳಿದೆ, ಅಲ್ಲಿ ಫೋನ್ ನಂಬರ್, ಕಾಂಟ್ಯಾಕ್ಟ್ ನಂಬರ್ಗಳಿದೆ, ಅವರಿಗೆ ಫೋನ್ ಮಾಡಿ ಬರ್ಬೋದು. ಅಥವಾ ನೀವು ಡೈರೆಕ್ಟಾಗಿ ಇಲ್ಲಿಗೆ ಫಾರ್ಮಿಗೆ ಬಂದರೂ ನಿಮಗೆ ಇಲ್ಲಿ ಮೀನುಗಳು ಲಭ್ಯವಿದೆ.
ನಮಸ್ಕಾರ, ನಾನು ಡಾಕ್ಟರ್ ಶಿವಕುಮಾರ್ ಮಗದ, ಪ್ರಾಧ್ಯಾಪಕ ಹಾಗೂ ಫಾರ್ಮರ್ ಡೀನ್. ಕಳೆದ 27ನೇ ತಾರೀಕು ಮೀನುಗಾರಿಕಾ ಮಹಾವಿದ್ಯಾಲಯದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅನ್ನು ಪ್ರಾರಂಭಿಸಲಾಗಿದೆ. ಈ ತರಬೇತಿ ಕೇಂದ್ರದಲ್ಲಿ ನಿರುದ್ಯೋಗಿ ಯುವಕರಿಗೆ, ಆಸಕ್ತರಿಗೆ ಹೊಸ ಉದ್ಯೋಗವನ್ನು ಪ್ರಾರಂಭಿಸಲು ಮೀನುಗಾರಿಕೆಯಲ್ಲಿ ಇರುವಂತಹ ಹಲವಾರು ವಿಷಯಗಳ ಬಗ್ಗೆ ತರಬೇತಿ ನೀಡಲಾಗ್ತದೆ. ಈ ದಿನ ಅಲಂಕಾರಿಕ ಮೀನಿನ ಉತ್ಪಾದನೆ ಮತ್ತು ಮಾರಾಟ ಹಾಗೂ ಅಕ್ವೇರಿಯಂ ಜೋಡಣೆಯ ಬಗ್ಗೆ ತರಬೇತಿ ನೀಡಲಾಗ್ತಾ ಇದೆ. ಹಾಗೆಯೇ ಸ್ಕ್ಯೂಬಾ ಡೈವಿಂಗ್ ಬಗ್ಗೆ, ಅಲಂಕಾರಿಕ ಮೀನುಗಳನ್ನು ಉತ್ಪಾದಿಸುವುದರ ಬಗ್ಗೆ, ಮೀನು ಸಾಕಣೆಯ ಬಗ್ಗೆ, ಮೀನಿನ ಉಪ ಉತ್ಪನ್ನಗಳ ಬಗ್ಗೆ ಇಲ್ಲಿ ತರಬೇತಿ ನೀಡಲಾಗ್ತದೆ. ರಾಜ್ಯದಾದ್ಯಂತ ಯಾವುದೇ ನಿರುದ್ಯೋಗಿ ಯುವಕರು, ಆಸಕ್ತರು ಮೀನುಗಾರಿಕಾ ಮಹಾವಿದ್ಯಾಲಯದ ಈ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ಉಚಿತ ತರಬೇತಿ ಕಾರ್ಯಕ್ರಮವನ್ನು ಪಡೆದುಕೊಂಡು ತಮ್ಮ ಸ್ವಂತ ಉದ್ಯೋಗಗಳನ್ನು ಮಾಡಿಕೊಳ್ಳಬಹುದು. ನಿರಂತರವಾಗಿ ನಿಮ್ಮ ವ್ಯಾವಹಾರಿಕ ಜೀವನದಲ್ಲಿ ವೃದ್ಧಿಯಾಗಲಿಕ್ಕೆ ನಿರಂತರವಾಗಿ ಮೀನುಗಾರಿಕಾ ಮಹಾವಿದ್ಯಾಲಯದಲ್ಲಿ ನುರಿತ ವಿಜ್ಞಾನಿಗಳು, ಪ್ರಾಧ್ಯಾಪಕರು ಸಹಾಯ ಮಾಡ್ತಾರೆ. ಅದರ ಸದುಪಯೋಗ ಪಡ್ಕೊಂಡು ಭಾರತ ಸರ್ಕಾರದಲ್ಲಿ ಇರುವಂತಹ ಪ್ರಧಾನಮಂತ್ರಿ ಮತ್ಸ್ಯ ಸಂಪದ ಯೋಜನೆಯಡಿ ಇರುವ ಅವಕಾಶಗಳು, ಮೀನುಗಾರಿಕೆ ಇಲಾಖೆಯಲ್ಲಿರುವ ಅವಕಾಶಗಳನ್ನು ಪಡೆದುಕೊಂಡು ತಮ್ಮ ಬದುಕನ್ನು ಹಸನು ಮಾಡಿಕೊಳ್ಬೇಕು ಅಂತ ಈ ಮೀನುಗಾರಿಕಾ ಮಹಾವಿದ್ಯಾಲಯದ ಪರವಾಗಿ ಮತ್ತು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಪರವಾಗಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು.
ಈಗ ಈ ಥರ ತರಬೇತಿಗಳಿಗೆ ಸಾಮಾನ್ಯವಾಗಿ ನಾವು ವಿದ್ಯಾರ್ಹತೆಯನ್ನು ನಾವು ಮಾಡಲ್ಲ. ಯಾಕಂದರೆ ಇವೆಲ್ಲ ಉತ್ಪನ್ನಗಳನ್ನು ಮಾಡಲಿಕ್ಕೆ ಕನಿಷ್ಠ ಅವರಿಗೆ ಒಂದು ಓದಲಿಕ್ಕೆ ಬರಲಿಕ್ಕೆ ಬಂದರೆ ಸಾಕಾಗ್ಬೋದು. ಯಾಕಂದರೆ ಈಗ ಸಪೋಸ್ ಅವರು ಅವರದೇ ಆದ ಒಂದು ಉದ್ಯಮನ ಶುರು ಮಾಡಿಕೊಂಡ್ರೆ ಅವರದೇ ಒಂದು ಲೆಕ್ಕವನ್ನು ಬರ್ಕೊಳ್ಳಿಕ್ಕೆ ಅವರಿಗೆ ಒಂದು ನಾಲೆಡ್ಜ್ ಇರಬೇಕನ್ನೋ ಒಂದು ನಿಟ್ಟಿನಲ್ಲಿ ಮಿನಿಮಮ್ ಎಜುಕೇಷನನ್ನು ನಾವು ಪ್ರಿಸ್ಕ್ರೈಬ್ ಮಾಡಿರ್ತೀವಿ. ಅಂದರೆ 10ನೇ ತರಗತಿ ಮೇಲೆ ಇರಬೇಕು ಅಂತ. ಆದರೆ ನಮ್ಮ ಒಂದು ತರಬೇತಿಗಳಲ್ಲಿ ಸುಮಾರು ಈ ತುಂಬ ಅನ್ಎಜುಕೇಟೆಡ್ ಜನರೇ ತುಂಬ ಜನ ಬರ್ತಾರೆ. ಯಾಕಂದರೆ ಅವರೆಲ್ಲ ಕ್ರಿಯಾಶೀಲ ಆಗಿರ್ತಾರೆ. ಅವರಿಗೆ ಒಂದು ಸಣ್ಣ ಉದ್ದಿಮೆ ಮಾಡಬೇಕು, ನಾವು ಬೇರೆಯವ್ರ ಮನೆಗೆ ಕೆಲಸಕ್ಕೆ ಹೋಗದೆ ನಮ್ಮದೇ ಆದ ಒಂದು ಸಣ್ಣ ಉದ್ಯಮವನ್ನು ಮಾಡಿ ನಾವು ಕ್ರಿಯಾಶೀಲರಾಗಬೇಕು, ನಮ್ಮ ಫ್ಯಾಮಿಲಿ, ನಮ್ಮ ಮಕ್ಕಳು, ನಮ್ಮ ಇದೊಂದು ಒಳ್ಳೆಯ ಆಗಬೇಕು ಒಂದು ನಿಟ್ಟಿನಲ್ಲಿ ನಾವು ಪರ್ಟಿಕ್ಯುಲರ್ ಪ್ರಿಸ್ಕ್ರೈಬ್ಡ್ ವಿದ್ಯಾರ್ಹತೆಯನ್ನು ನಾವು ನಾಡದೆ ನಾವು ಎಲ್ರಿಗೂ ಮುಕ್ತವಾಗಿ ಅವಕಾಶ ಕೊಟ್ಟು ತರಬೇತಿ ನೀಡ್ತಾ ಇದ್ದೇವೆ. ಇದರಲ್ಲೂ ಸಹ ನಾನಿಲ್ಲಿ ಹೇಳಬೇಕಂದ್ರೆ, ಖುಷಿಯಿಂದ ಹೇಳಬೇಕಂದ್ರೆ, ಈ ಎಲ್ಲ ತರಬೇತಿಗಳಲ್ಲಿ ಈ ಕಾಮಿಡಿ ಕಿಲಾಡಿಗಳು ಅಲ್ಲಿ ಭಾಗವಹಿಸುವಂಥ ಎಲ್ಲ ಅಭ್ಯರ್ಥಿಗಳು ಸಹ ನಮ್ಮ ಹತ್ರ ಬಂದಿದ್ದಾರೆ. ಇದಲ್ಲದೆ ಅಡ್ವೊಕೇಟ್ಸ್ಗಳು, ಅಂದರೆ ಏನೋ ಅವ್ರಿಗೆ ಇಂಟ್ರೆಸ್ಟು. ಈ ಸಾಮಾನ್ಯವಾಗಿ ಕೋವಿಡ್-19 ಆದಮೇಲಿಂದ ಎಲ್ರಿಗೂ ಒಂಥರ ಹವ್ಯಾಸ ಅದಂದರೆ ನಮ್ಮದೇ ಆದ ಒಂದು ಉದ್ಯಮನ ಮಾಡಬೇಕು, ನಮ್ಮದೇ ನಾವು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದು. ಈ ನಿಟ್ಟಿನಲ್ಲಿ ನಾವು ಸಾಮಾನ್ಯವಾಗಿ ವಿದ್ಯಾರ್ಥಿಗಳನ್ನು ವಿದ್ಯಾ ಅರ್ಹತೆಯನ್ನು ನಾವು ಪ್ರಿಸ್ಕ್ರೈಬ್ ಮಾಡಲ್ಲ. ಆದರೆ ಮುಕ್ತವಾಗಿ ಯಾರ್ಯಾರು ಇಂಟ್ರೆಸ್ಟ್ ಇದೆ ಅವರಿಗೆ ನಾವು ಈ ತರಬೇತಿ ಕಾರ್ಯಾಗಾರವನ್ನು ನಾವು ಮಾಡ್ತಾಯಿದ್ದೀವಿ. ಈಗ ನಮ್ಮ ಒಂದು ವಿದ್ಯಾಸಂಸ್ಥೆಯಲ್ಲಿ ಈ ನಮ್ಮ ಸ್ಟೂಡೆಂಟ್ಸು 10+2 ಆಗುತ್ತಲ್ಲ, 12ನೇ ಕ್ಲಾಸ್ ಆದಮೇಲೆ PCMB option ತೊಗೋಬೇಕು ಅವರು. ಅಂದರೆ physics, chemistry, mathematics, biology option ತೊಗೋಬೇಕು. ಅದನ್ನು ತೊಗೊಂಡ ನಂತರ ಅವರು ಕರ್ನಾಟಕ ಸರ್ಕಾರದ CET exam ಬರೀಬೇಕಾಗುತ್ತೆ, ಕಾಮನ್ ಎಂಟ್ರೆನ್ಸ್ ಟೆಸ್ಟ್. ಅಂದರೆ ಬೇರೆ ಬೇರೆ ಮೆರಿಟ್ ಮೇಲೆ ಸಾಮಾನ್ಯವಾಗಿ ನಮಗೆ 55ರಿಂದ 60 ಜನ ಇಂಟೇಕ್ ಇದೆ ನಮಗೆ ಬ್ಯಾಚುಲರ್ ಆಫ್ ಫಿಶರಿ ಸೈನ್ಸ್ ಅನ್ನೋ ಡಿಗ್ರಿಗೆ. ಈ 4 ವರ್ಷ ಡಿಗ್ರಿಯಲ್ಲಿ ನಾವು ಕೂಲಂಕುಷವಾಗಿ ಬೇಸಿಕ್ ಸೈನ್ಸಸ್ಸಿಂದ ಅಪ್ಲೈಡ್ ಸೈನ್ಸಸ್ವರೆಗೂ ಅವರಿಗೆ ನಾವು ಕಲಿಸ್ಕೊಡ್ತೀವಿ. ಹಾಗೆ ಅದು ಅವರು 4 ವರ್ಷ ಡಿಗ್ರಿ ಮುಗಿದ ಮೇಲೆ ಅವರು ಹೊರಗಡೆ ಬರುವಾಗ ಅವರು ಆಂಟ್ರಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ಅತಿ ಹೆಚ್ಚಾಗಿ ಮಾಡ್ತಾರೆ. ಅಂದರೆ ಇಂಡಸ್ಟ್ರಿ ಅಟ್ಯಾಚ್ಮೆಂಟ್ ಇರ್ಬೋದು, ಇಂಟರ್ನ್ಶಿಪ್ ಇರ್ಬೋದು, ಬೇರೆ ಬೇರೆ ಥರದಲ್ಲಿ. ಈಗ ತಾವೆಲ್ಲ ಆಗಲೇ ಹೇಳಿದ ಹಾಗೆ ಈ ಅಕ್ವಾಕಲ್ಚರ್ ಅಂತ ಹೇಳಿದೆ, ಅಂದರೆ ಮೀನನ್ನು ಸಾಕುವುದು, ಅದು ಸಾಕಿ ಮೀನು ಸಾಕುವುದು, ಸಿಗಡಿ ಸಾಕುವುದು, ಆ ಥರ ಒಂದು ಉತ್ಪಾದನೆ. ಯಾಕಂದರೆ ನೀವು ಅತಿ ಹೆಚ್ಚಾಗಿ ಮೀನನ್ನು ನೀವು ಉತ್ಪಾದನೆ ಮಾಡಿದರೆ ಅದರಿಂದ ನಾವು ಬೇರೆ ಬೇರೆ ರೀತಿಯ ಅದನ್ನು ಹೇಗೆ ಪ್ರಿಸರ್ವ್ ಮಾಡೋದು ಹೇಗೆ, ಆಮೇಲೆ ಅದರ ನ್ಯೂಟ್ರಿಯೆಂಟ್ಸ್ಗಳನ್ನು ನಾವು ಹೇಗೆ ಪ್ರಿಸರ್ವ್ ಮಾಡಬೇಕು, ಮಾಡಿದ ಮೇಲೆ ಯಾವ್ಯಾವ ರೀತಿಯ ಮೌಲ್ಯವರ್ಧನೆ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಇವೆಲ್ಲ ಕಾನ್ಸೆಪ್ಟನ್ನು ಅವ್ರು ನೀಟಾಗಿ ಕಲಿತಾರೆ. 4 ವರ್ಷ ಡಿಗ್ರಿ ಆದಮೇಲೆ ಇದೆಲ್ಲ ಕಾಂಪ್ರೆಹೆನ್ಸಿವ್ ಆಗಿ ಅವರೆಲ್ಲ ಟೆಕ್ನಿಕ್ಸ್ ಎಲ್ಲ ಕಲಿಯೋದ್ರಿಂದ ನಮ್ಮ ಸ್ಟೂಡೆಂಟ್ಸ್ಗಳು, ಗ್ರ್ಯಾಜುಯೇಟ್ಸ್ಗಳು ತಮ್ಮದೇ ಆದ ಒಂದು ನಿಟ್ಟಿನಲ್ಲಿ ಅವರೇ ಒಂದು ಸಣ್ಣ ಕಾರ್ಖಾನೆಗಳನ್ನು ಶುರು ಮಾಡ್ತಾರೆ. ಇದು ಮೀನು ಉತ್ಪಾದನೆ ಆಗಿರ್ಬೋದು, ಸೀಗಡಿ ಉತ್ಪಾದನೆ ಆಗ್ಬೋದು, ಅಥವಾ ಉತ್ಪಾದನೆ ಆದ ಮೀನು ಅಥವಾ ಸಿಗಡಿಯಲ್ಲಿ ಅದನ್ನು ಹೇಗೆ ಪ್ರಿಸರ್ವ್ ಮಾಡಿ ಬೇರೆ ಎಕ್ಸ್ಪೋರ್ಟ್ ಮಾಡುವಂಥದ್ದು, ಆ ಥರ ಕಾರ್ಖಾನೆಗಳು ಸುಮಾರು ನಮ್ಮ ಆಂಟ್ರಪ್ರಿನರ್ಸ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ನಾವು ಒಂದು ಎರಡಲ್ಲ, ಸುಮಾರು ಮ್ಯಾಕ್ಸಿಮಮ್ ಇಂಡಸ್ಟ್ರೀಸ್ಗಳು ಇಲ್ಲಿ ಕಲಿತು ಅವ್ರು ಇಲ್ಲಿ ಗ್ರ್ಯಾಜುಯೇಟ್ಸ್ ಆಗಿ ವಿವಿಧ ರೀತಿಯಲ್ಲಿ ಅವರು ಕಾರ್ಖಾನೆಗಳನ್ನು ಶುರು ಮಾಡ್ಕೊಂಡಿದ್ದಾರೆ. ಈ ಸಾಮಾನ್ಯವಾಗಿ ಈಗ ಈ ಸಮುದ್ರದಲ್ಲಿ ಸಿಗುವಂಥದ್ದು ಬೇರೆ, ಅದನ್ನು ನಾವು ಕೆಲವು ಮೀನುಗಳನ್ನು ನಾವು ಆ ಥರ ಕಲ್ಚರ್ ಮಾಡ್ಬೋದು. ಆದರೆ ಒಳನಾಡು ಭಾಗದಲ್ಲಿ ಈಗ ನಾವು ಸಾಮಾನ್ಯವಾಗಿ ಇಂಡಿಯನ್ ಮೇಜರ್ ಕಾರ್ಪ್ಸ್ ಅಂತ ಹೇಳ್ತೀವಿ ನಾವು. ಅದರಲ್ಲಿ ನಮ್ಮ ಭಾರತ ದೇಶ ತಳಿಗಳು, ಅದರಲ್ಲಿ ಕಾಟ್ಲಾ, ರೋಹು, ಮೃಗಾಲ್, ಕಾಮನ್ ಕಾರ್ಪ್, ಇತ್ತೀಚಿನ ದಿನಗಳಲ್ಲಿ ಅಮೂರ್ ಕಾರ್ಪ್ ಅಂತ ಒಂದು ಅದು ಹೊಸದಾಗಿ ತಳಿಗಳನ್ನು ನಮ್ಮ ದೇಶಕ್ಕೆ ನಾವು ಅದನ್ನು ಮಾಡಿದ್ದೀವಿ ಸೆಲೆಕ್ಟಿವ್ ಬ್ರೀಡಿಂಗ್ ಮೂಲಕ. ಇದಲ್ಲದೆ ಈಗ ಇತ್ತೀಚಿನ ದಿನಗಳಲ್ಲಿ ಈ ಪಂಗೇಶಿಯಸ್ ಫಿಶ್ ಬೇರೆ ದೇಶಗಳಿಂದ ನಮ್ಮ ದೇಶ ತಗೊಂಡು ನಾವು ಅತಿ ಹೆಚ್ಚಾಗಿ ಬೆಳೀತಾ ಇದ್ದೀವಿ. ಅಥವಾ ತಿಲಾಪಿ ಅಂತ ಮೀನುಗಳು, ಜಿಲೇಬಿ ಅಂತ ಲೋಕಲ್ ಹೆಸರು ಹೇಳ್ತಾರೆ.
ಇವೆಲ್ಲ ಮೀನುಗಳು ಸಾಮಾನ್ಯವಾಗಿ ಯಾಕೆ ಏನಾಗ್ತಿದೆ ಅಂತ ಹೇಳಿದರೆ, ಈಗ ನಾವು ಸಮುದ್ರ ಭಾಗದಲ್ಲಿ ಸಾಗರೋತ್ಪನ್ನಗಳ ಉತ್ಪಾದನೆ ಸ್ವಲ್ಪ ಕಮ್ಮಿ ಆಗ್ತಾ ಇದೆ, ಬೇರೆ ಬೇರೆ ಕಾರಣಗಳು. ಯಾಕಂದರೆ ನಾವು ಜಾಸ್ತಿ ಟೈಮ್ ಕೊಡ್ತಾಯಿಲ್ಲ ಮೀನುಗಳಿಗೆ ಮರಿ ಮಾಡಲಿಕ್ಕೆ, ಆ ಥರ ಒಂದು ಕಾನ್ಸೆಪ್ಟು. ಆಮೇಲೆ ಹವಾಮಾನ ವೈಪರೀತ್ಯಗಳು, ಬೇರೆ ಬೇರೆ ಕಾರಣಗಳಿಂದ ಸಮುದ್ರದಲ್ಲಿ ಸಿಗುವಂಥ ಉತ್ಪನ್ನ ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮ ಭಾರತ ದೇಶದಲ್ಲಿ ಈಗ ಈ ಒಳನಾಡು ಭಾಗದಲ್ಲಿ ಅತಿ ಹೆಚ್ಚು ಉತ್ಪಾದನೆ ಆಗಬೇಕನ್ನೋ ಒಂದು ನಿಟ್ಟಿನಲ್ಲಿ ಭಾರತದಾದ್ಯಂತ ಈ ಎಲ್ಲಿ ಸಮುದ್ರದ ಇದು ಇರಲ್ವೋ ಆ ಕಡೆ ಎಲ್ಲ ಈ ಕೊಳಗಳಿರ್ಬೋದು, ಪಾಂಡ್ ಇರ್ಬೋದು, ರಿವರ್ಸ್ ಇರ್ಬೋದು, ಡ್ಯಾಮ್ ಇರ್ಬೋದು, ಈ ಕಡೆ ಎಲ್ಲ ಅತಿ ಹೆಚ್ಚಾಗಿ ಮೀನುಗಳನ್ನು ಸಾಕ್ತಾ ಇದ್ದಾರೆ. ಅದರ ಜೊತೆಗೆ ಈ ಸಿಗಡಿ ಅನ್ನೋದು ಸಾಮಾನ್ಯವಾಗಿ ಆಂಧ್ರ ಪ್ರದೇಶ ಭಾಗದಲ್ಲಿ, ಆಂಧ್ರ ಪ್ರದೇಶ ಅಥವಾ ಆ ಥರ ಭಾಗದಲ್ಲಿ ಅತಿ ಹೆಚ್ಚಾಗಿ ಸಿಗಡಿಯನ್ನು ಸಾಕ್ತಾರೆ. ಮತ್ತು ಅಲ್ಲಿಂದ ಸಾಮಾನ್ಯವಾಗಿ ಎಲ್ಲವೂ ಎಕ್ಸ್ಪೋರ್ಟ್ ಮಾಡ್ತಾರೆ ಬೇರೆ ದೇಶ. ಈಗ ನಮಗೆ ಎಲ್ಲ ಗೊತ್ತಿರೋ ಪ್ರಕಾರ ಭಾರತ ದೇಶದಲ್ಲಿ ಸುಮಾರು 62,000 ಕೋಟಿ ಫಾರಿನ್ ಎಕ್ಸ್ಚೇಂಜು ನಮ್ಮ ಸೀ ಫುಡ್ ಎಕ್ಸ್ಪೋರ್ಟಿಂದ ಬರ್ತದೆ. ಇದು ಹೇಳಲಿಕ್ಕೆ ನಾನು ನಿಮಗೆ ಇಷ್ಟಪಡ್ತೇನೆ.